ಪ್ರೀತಿಯ ವೀಕ್ಷಕರೇ, sanchar sathi ಈ ಅಪ್ಲಿಕೇಶನ್ ಬಗ್ಗೆ ನಿಮಗೆ ಬಹುತೇಕವಾಗಿ ಗೊತ್ತಿದೆ. ಇತ್ತೀಚೆಗೆ ಒಂದು ದೊಡ್ಡ ಸುದ್ದಿಯಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ಅಂತ ಹೇಳಿದ್ರೆ ಸಂಚಾರ್ ಸಾಥಿ ಅಪ್ಲಿಕೇಶನ್. ಸುಮಾರು 2023ರಿಂದ ಈಚೆಗೆ ಈ ಸಂಚಾರ್ ಸಾಥಿ ಅಪ್ಲಿಕೇಶನ್ ಅಂತಕ್ಕಂಥದ್ದು ಆಕ್ಟಿವ್ ಇದೆ. ಯಾರೆಲ್ಲ ತಮ್ಮ ಮೊಬೈಲ್ನಲ್ಲಿ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ತಾರೋ ಅವರು ಕೆಲವು ಸೆಕ್ಯೂರಿಟಿ ಫೀಚರ್ಸ್ನ ತನ್ನ ಮೊಬೈಲ್ ಒಳಗಡೆ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. 2023ರಲ್ಲಿ ಏನು ಸಂಚಾರ್ ಸಾಥಿ ಅಪ್ಲಿಕೇಶನ್ ಬಂತೋ ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ವಿಡಿಯೋನ ಮಾಡಿದ್ದೀನಿ. ಅದರ ಫೀಚರ್ಸ್ ಎಲ್ಲ ಏನಿರುತ್ತೆ, ಎಷ್ಟು ಉಪಯೋಗ ಆಗುತ್ತೆ ಅಂತಕ್ಕಂಥದನ್ನು ಕೂಡ ಡೀಟೇಲ್ಸ್ ಹೇಳಿದ್ದೀನಿ. ಆದ್ರೆ 2025 ನವೆಂಬರ್ ತಿಂಗಳು ಮುಗಿತಿದ್ದಂಗೆ ಇದು ಮತ್ತೆ ಸುದ್ದಿ ಮಾಡಿದೆ. ಏನು ಕೇಂದ್ರ ಸರ್ಕಾರ ನವೆಂಬರ್ 28ರಲ್ಲಿ ಒಂದು ಆದೇಶವನ್ನು ಹೊರಡಿಸ್ತೋ, ಭಾರತದಲ್ಲಿ ಮಾರಾಟ ಆಗ್ತಕ್ಕಂಥ ಎಲ್ಲ ಮೊಬೈಲ್ಗಳಲ್ಲಿ ಅದು ಪಾಶ್ಚಾತ್ಯದಿಂದ ರವಾನೆ ಆದ್ರೂ ಕೂಡ ಈ ಭಾರತದಲ್ಲಿ ಮಾರಾಟ ಆದರೆ ಅದಕ್ಕೆ ಸಂಚಾರ್ ಸಾಥಿ ಅಪ್ಲಿಕೇಶನ್ ಕಡ್ಡಾಯ ಆಗಿರ್ಬೇಕು, ಅಂದ್ರೆ ಪ್ರೀ ಇನ್ಸ್ಟಾಲ್ ಆಗಿರ್ಬೇಕು ಅನ್ನುವಂತ ಒಂದು ಆದೇಶವನ್ನ ಹೊರಡಿಸಿದ ತಕ್ಷಣದಲ್ಲಿ ಬಹುತೇಕವಾಗಿ ಮೊದಲ ಬಾರಿಗೆ ಆಪಲ್ ಕಂಪನಿ ಇದರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತು. ನಾವು ನಿಮ್ ಜೊತೆ ಚರ್ಚೆಯನ್ನ ಮಾಡಬೇಕಾಗಿದೆ, ಆ ನಂತರದಲ್ಲಿ ಇದನ್ನ ಇನ್ಸ್ಟಾಲ್ ಮಾಡ್ಬೇಕಾ ಬೇಡವಾ ಅಂತಕ್ಕಂಥದನ್ನ ನಾವು ತಿಳಿಸ್ತೀವಿ ಅಂತ. ಅದರ ಬೆನ್ನಲ್ಲೇ ವಿರೋಧ ಪಕ್ಷಗಳು ಹೋರಾಟವನ್ನ ಆರಂಭ ಮಾಡ್ದವು. ಇದು ಏನು ಭಾರತದ ನಾಗರಿಕರಿದ್ದಾರೋ ಈ ನಾಗರಿಕರ ಖಾಸಗಿತನದ ಗೌಪ್ಯತೆಯನ್ನ ಬಹಿರಂಗ ಮಾಡುತ್ತೆ, ಆ ಒಂದು ಖಾಸಗಿತನವನ್ನ ಕದಿಯುತ್ತೆ ಈ ಆಪ್ ಮೂಲಕ, ಸರ್ಕಾರದ ಈ ಕ್ರಮ ಸರಿಯಿಲ್ಲ ಎಂಬುದಾಗಿ ವಿರೋಧವನ್ನ ವ್ಯಕ್ತಪಡಿಸಿತು. ಜೊತೆಗೆ ಸಂಸತ್ ಒಳಗಡೆ ಮತ್ತು ಸಂಸತ್ ಹೊರಗಡೆ ಸ್ಟ್ರೈಕ್ ಅನ್ನು ಕೂಡ ಮಾಡ್ತು. ಹಾಗಾದ್ರೆ ಈ ಸಂಚಾರ್ ಸಾಥಿ ಅಪ್ಲಿಕೇಶನ್ ಏನಿದು, ಇದ್ರ ಫೀಚರ್ಸ್ ಎಲ್ಲ ಏನಿರುತ್ತೆ, ಇದು ಗ್ರಾಹಕರಿಗೆ ಅಂದ್ರೆ ಮೊಬೈಲ್ ಬಳಸ್ತಕ್ಕಂಥ ವ್ಯಕ್ತಿಗಳಿಗೆ ಉಪಯೋಗ ಆಗುತ್ತಾ, ಉಪಯೋಗ ಆಗಲ್ವಾ, ಸರ್ಕಾರ ಈ ಪಬ್ಲಿಕ್ ಖಾಸಗಿತನವನ್ನ ಕದಿಯೋದಕ್ಕೆ ಸಾಧ್ಯ ಇದೆಯಾ, ಈ ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಸಂಚಾರ್ ಸಾಥಿ ಅಪ್ಲಿಕೇಶನ್ 2003ರಲ್ಲಿ ಬಂದ ಮೇಲೆ, ಕೇಂದ್ರ ಸರ್ಕಾರ ಇದನ್ನ ಹೊರಡಿಸಿದ ಮೇಲೆ ಬಹುತೇಕ ಮಂದಿ ಸಂಚಾರ್ ಸಾಥಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರತಕ್ಕಂಥವ್ರು ಇನ್ನೂ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ. ಆದ್ರೆ ಸಂಚಾರ್ ಸಾಥಿ ಅಪ್ಲಿಕೇಶನ್ ನ ಫೀಚರ್ಸ್ ನನ್ನ ನೋಡೋದಾದ್ರೆ, ಯಾರೆಲ್ಲ ಮೊಬೈಲ್ ಅಲ್ಲಿ ಈ ಅಪ್ಲಿಕೇಶನ್ ನ ಇನ್ಸ್ಟಾಲ್ ಮಾಡಿದಾರೋ ಅವರು ಮೊದಲನೇದಾಗಿ ಚೆಕ್ ಮಾಡ್ಕೋಬಹುದು. ಯಾರಾದ್ರೂ ತಮ್ಮ ಮೊಬೈಲ್ ನ IMEI number ಅಂತ ಕರಿತೀವಲ್ಲ, ಆ ನಂಬರ್ನ ಕದ್ದು ಅವರೇನಾದ್ರೂ ಬೇರೆ ಕಡೆ ಕುಳಿತು ಈ ಮೊಬೈಲ್ ಸಂಪರ್ಕವನ್ನ ಪಡ್ಕೊಂಡು ಸೈಬರ್ ಅಪರಾಧಗಳನ್ನೇನಾದ್ರೂ ಮಾಡ್ತಾ ಇದ್ರೆ ಈ ಮೊಬೈಲ್ ನಲ್ಲಿ ಇನ್ಸ್ಟಾಲ್ ಆಗಿರ್ತಕ್ಕಂಥ sanchar sathi ಅಪ್ಲಿಕೇಶನ್ ಇಂದ ಕಂಡುಹಿಡಿಬಹುದು. ಯಾರಾದ್ರೂ IMEI ನ ನಕಲು ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರಾ, ಕದೀತಾ ಇದ್ದಾರಾ, ನಮ್ಮ ಎಲ್ಲ ಮಾಹಿತಿಯನ್ನ ಕದೀತಾ ಇದ್ದಾರಾ, ಇದನ್ನ ಬೇಗ ಗುರುತು ಹಚ್ಚಬಹುದು ಈ ಅಪ್ಲಿಕೇಶನ್ ಇಂದ. ಜೊತೆಗೆ ತಮ್ಮ ಆಧಾರ್ ಸಂಖ್ಯೆಯನ್ನ ಬಳಸ್ಕೊಂಡು ಅಥವಾ ಪಾಸ್ಪೋರ್ಟ್ ಇನ್ನಿತರ ಸರ್ಕಾರಿ ದಾಖಲೆಗಳನ್ನ ಬಳಸ್ಕೊಂಡು ಬೇರೆ ಎಲ್ಲಾದ್ರೂ ಸಿಮ್ ಅನ್ನ ಪರ್ಚೇಸಿದಾರಾ, ತಮ್ಮ ಆಧಾರ್ ಸಂಖ್ಯೆಗೆ ಎಷ್ಟು ಮೊಬೈಲ್ ನಂಬರ್ಗಳು ಆಕ್ಟಿವ್ ಆಗಿದಾವೆ, ಈ ಎಲ್ಲವನ್ನ ಕಂಡುಹಿಡಿಬಹುದು. ಇನ್ನೂ ಮುಖ್ಯವಾಗಿ ಮೊಬೈಲ್ ಯಾರಾದ್ರೂ ಕದ್ರೆ ಆ ಮೊಬೈಲ್ನ ಅವರು ಬಳಸದೇ ಇರೋ ಹಾಗೆ ನಿಷ್ಕ್ರಿಯ ಮಾಡಬಹುದು. ಇದು ಕೂಡ sanchar sathi ಅಪ್ಲಿಕೇಶನ್ ಅಲ್ಲಿ ಸಾಧ್ಯ ಇದೆ. ಹಾಗೂ ಬ್ಯಾಂಕ್ಗಳಲ್ಲಿ ನೀವೇನಾದ್ರು ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿದ್ರೆ ಎಷ್ಟು ಬ್ಯಾಂಕ್ಗಳಲ್ಲಿ ಈ ಕಾಂಟ್ಯಾಕ್ಟ್ ನಂಬರ್ ಆಕ್ಟಿವ್ ಇದೆ ಅದನ್ನು ಕೂಡ ಕಂಡುಹಿಡಿಬಹುದು. ಬಹುತೇಕವಾಗಿ ಈ ರೀತಿಯಾದ ಬಹಳ ಸೇಫ್ಟಿ ಫೀಚರ್ಸ್ ಇರ್ತಕ್ಕಂಥ ಅಪ್ಲಿಕೇಶನ್ sanchar sathi ಆಗಿದೆ. ಅಂದ್ರೆ ಮೊಬೈಲ್ ನಲ್ಲಿ ನಡೀತಕ್ಕಂಥ ವ್ಯವಹಾರಗಳನ್ನ ಬೇರೆಯವರು ಯಾರು ಕದೀತಾ ಇದ್ರೆ ಅದನ್ನ sanchar sathi ಅಪ್ಲಿಕೇಶನ್ ಮೂಲಕ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇದೆ, ಡಿಆಕ್ಟಿವೇಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಎಲ್ಲಾ ಅವಶ್ಯಕತೆಗಳು ಇರತಕ್ಕಂಥ ಈ sanchar sathi ಅಪ್ಲಿಕೇಶನ್ ನ 2003ರಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿ ಹಲವಾರು ಮಂದಿ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ 2025 ನವೆಂಬರ್ 28ರಂದು ಏನು ಕಡ್ಡಾಯ ಆದೇಶ ಬಂತೋ ಈ ಸಂದರ್ಭದಲ್ಲಿ ಇದು ಕಡ್ಡಾಯಗೊಳಿಸಬಾರದು. ಏನು ಮೊಬೈಲ್ ಬಳಸ್ತಕ್ಕಂಥವ್ರಿದಾರೋ ಇವರ ಖಾಸಗಿತನವನ್ನ ಕದೀತಾರೆ ಈ ಅಪ್ಲಿಕೇಶನ್ ಇಂದ ಅಂತಕ್ಕಂಥ ಹೋರಾಟಗಳು ಆರಂಭ ಆದ. ಸದ್ಯ ದಿನಾಂಕ 4/12/2025ರಂದು ಈ ಆದೇಶವನ್ನ ಕೇಂದ್ರ ಸರ್ಕಾರ ವಾಪಸ್ ಪಡೆದಿದೆ. ಜೊತೆನಲ್ಲಿ ಸಂವಹನ ಸಚಿವರಾದಂಥ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಹೇಳ್ಕೊಂಡಿದ್ದಾರೆ, ಯಾವುದೇ ಖಾಸಗಿತನವನ್ನ ಈ ಆಪ್ ನಿಂದ ಕದಿಯೋದಕ್ಕೆ ಸಾಧ್ಯ ಇಲ್ಲ. ಇದು ರಾಷ್ಟ್ರದಲ್ಲಿ ಮೊಬೈಲ್ ಬಳಸ್ತಕ್ಕಂಥವರು ಏನು ಸೈಬರ್ ಅಪರಾಧಗಳಿಗೆ ಗುರಿಯಾಗ್ತಾ ಇದ್ರೋ, ಮೊಬೈಲ್ ನಿಂದ ಬಹುತೇಕ ಹಣವನ್ನು ಕಳ್ಕೊಳ್ತಾ ಇದ್ರೋ, ಅದೆಲ್ಲವನ್ನ ಕಂಟ್ರೋಲ್ ಮಾಡೋದಕ್ಕಾಗಿ, ಈ ಸೈಬರ್ ಅಪರಾಧಿಗಳಿಗೆ ಒಂದು ಕಡಿವಾಣ ಹಾಕೋದಕ್ಕಾಗಿ ಈ ಆಪ್ ಕೆಲಸ ಮಾಡುತ್ತೆ. ಆದ್ರೆ ಕೇಂದ್ರದ ಕೆಲವು ಸಚಿವರುಗಳು, ವಿರೋಧ ಪಕ್ಷದ ಸಚಿವರುಗಳು ಮತ್ತೆ ಕೆಲವು ಕಂಪನಿಗಳು ವಿರೋಧವನ್ನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಇದನ್ನ ಹಿಂಪಡೆಯಲಾಗಿದೆ ಎಂಬುದಾಗಿ ಹೇಳ್ಕೊಂಡಿದ್ದಾರೆ. ಆದರೆ ಆದೇಶವನ್ನ ಹಿಂಪಡೆಯುವ ಮುನ್ನ ಹೇಳಿಕೆಯನ್ನ ನೀಡಿದ್ರು, ಯಾವುದೇ ಕಾರಣಕ್ಕಾಗಿ ಇದನ್ನ ನಾವು ಕಡ್ಡಾಯ ಮಾಡಲಿಲ್ಲ, ನೀವು ಇನ್ಸ್ಟಾಲ್ ಮಾಡ್ಕೋಬಹುದು, ಇನ್ಸ್ಟಾಲ್ ಮಾಡಿದ ನಂತರದಲ್ಲಿ ಬೇಕಾದ್ರೆ ಡಿಲೀಟ್ ಮಾಡ್ಬೋದು, ಇದರ ಅವಕಾಶನೂ ಕೂಡ ನಾವು ಕೊಡ್ತೀವಿ ಎಂಬುದಾಗಿ ಹೇಳ್ಕೊಂಡಿದ್ರು. ಆದ್ರೆ ಬಹುತೇಕವಾಗಿ ಒತ್ತಡ ಬಂದ ಕಾರಣ ಈ ಆದೇಶವನ್ನ ಹಿಂಪಡೆಯಲಾಗಿದೆ. ನೀವು ಕೇಳ್ಬೋದು, ಯಾಕೆ ಈ ಅಪ್ಲಿಕೇಶನ್ ನ ಕಡ್ಡಾಯ ಮಾಡಕ್ ಹೋಗಿದ್ರು ಅಂತಕ್ಕಂಥ ಕೇಳೋದಾದ್ರೆ, ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿದೆ, ಡಿಜಿಟಲ್ ಅರೆಸ್ಟ್ ಆಗ್ತಾ ಇದೆ, ಸೈಬರ್ ಅಪರಾಧಗಳು ಜಾಸ್ತಿ ಆಗಿದಾವೆ, ಕೋಟ್ಯಾಂತರ ರೂಪಾಯಿಯನ್ನ ನಾಗರಿಕರು ಏನು ಬ್ಯಾಂಕ್ಗಳಲ್ಲಿ ಇಟ್ಟಂತ ಹಣಗಳನ್ನ ನೇರವಾಗಿ ಕಳ್ಳರು ಕದೀತಾ ಇದ್ರು. ಯಾವುದೇ ಸಂಪರ್ಕ ಇಲ್ದೇನೆ ಮೊಬೈಲ್ ಸಂಪರ್ಕವನ್ನ ಪಡ್ಕೊಂಡು ಆ ಒಂದು ಮೊಬೈಲ್ ಸಂಪರ್ಕದಿಂದ ಸೈಬರ್ ಅಪರಾಧಿಗಳು ಕೋಟ್ಯಾಂತರ ಹಣವನ್ನ ಗುಳುಂ ಮಾಡ್ತಾ ಇದ್ರು. ಇದು ಎಲ್ಲೋ ಸರ್ಕಾರಕ್ಕೆ ಚಾಲೆಂಜ್ ಆಗಿತ್ತು, ಸೈಬರ್ ಅಪರಾಧಗಳನ್ನ ನಿರ್ವಹಿಸ್ತಕ್ಕಂಥವ್ರಿಗೂ ಕೂಡ ಚಾಲೆಂಜ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಈ sanchar Sathi ಅಪ್ಲಿಕೇಶನ್ ನ ತಂದ್ರೆ ಈ ಎಲ್ಲವೂ ಕೂಡ ಕಂಟ್ರೋಲ್ ಆಗ್ತವೆ, ಆದಷ್ಟು ಈ ಅಪರಾಧಗಳನ್ನ ನಾವು ಕಡಿಮೆ ಮಾಡಬಹುದು ಬೇಗ ಎಂಬುದಾಗಿ ಈ sanchar Sathi ಅಪ್ಲಿಕೇಶನ್ ನ ಬಿಡುಗಡೆ ಮಾಡಿತ್ತು. ಮತ್ತು ಒಂದು ಬೆಸ್ಟ್ ಫೀಚರ್ಸ್ ಇತ್ತು, ಯಾವ್ದಾದ್ರೂ ಫ್ರಾಡ್ ಕಾಲ್ಗಳು ಏನಾದ್ರೂ ಬಂದ್ರೆ ಅದನ್ನ ನೀವು ಡೈರೆಕ್ಟ್ ಆಗಿ ಸಂಚಾರ್ ಸಾಥಿ ಅಪ್ಲಿಕೇಶನ್ಗೆ ಹಾಕಿದ್ರೆ ಆ ಒಂದು ನಂಬರು ಶಾಶ್ವತವಾಗಿ ಡಿಲೀಟ್ ಆಗ್ತಾ ಇತ್ತು, ಅದು ಮುಂದೆ ಸಂಪರ್ಕಕ್ಕೆ ಬರದೇ ಇರೋ ಹಾಗೆ ಆಗ್ತಾ ಇತ್ತು. ಬಹುತೇಕವಾಗಿ sanchar Sathi ಅಪ್ಲಿಕೇಶನ್ ಗ್ರಾಹಕರ ಉಪಯೋಗಕ್ಕಾಗಿಯೇ ಎಂಬುದಾಗಿ ಬಿಡುಗಡೆ ಆಗಿತ್ತು. ಆದರೆ ಕಡ್ಡಾಯ ಪ್ರತಿಯೊಂದು ಮೊಬೈಲ್ ನಲ್ಲಿ ಪ್ರೀ ಇನ್ಸ್ಟಾಲೇಷನ್ ಆಗಿರ್ಬೇಕು ಅಂತಕ್ಕಂತ ಒಂದು ಆದೇಶವನ್ನು ಹೊರಡಿಸಿದ ಮೇಲೆ ವಿರೋಧ ಆಯ್ತು. ಆದ್ರೆ ಯಾವಾಗ ಈ ಮಾಹಿತಿ ಅಂದ್ರೆ ಈ ಸುದ್ದಿ ಹೊರಬರ್ತೋ ಇಂಥ ಸಂದರ್ಭದಲ್ಲೇ ಬಹುತೇಕ ಗ್ರಾಹಕರು, ಮೊಬೈಲ್ ಗ್ರಾಹಕರು ಈ sanchar Sathi ಅಪ್ಲಿಕೇಶನ್ ನ ಇನ್ಸ್ಟಾಲ್ ಮಾಡಿದಾರಂತೆ. ಅದರ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಡ್ತಾರೆ. ಒಂದೇ ದಿನದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಜನ ಈ sanchar Sathi ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಈ ಮಾಹಿತಿಯನ್ನು ನೋಡೋದಾದ್ರೆ sanchar Sathi ಅಪ್ಲಿಕೇಶನ್ ನ ಸುಮಾರು 10 ಪಟ್ಟು ಹೆಚ್ಚು ಮಂದಿ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಈಗ sanchar Sathi ಅಪ್ಲಿಕೇಶನ್ ನ ಬಳಸ್ತಕ್ಕಂಥವರ ಸಂಖ್ಯೆ ದೇಶದಲ್ಲಿ 1.5 ಕೋಟಿಗೆ ಏರಿದೆ ಎಂಬುದಾಗಿ ಈ ದೂರ ಸಂಪರ್ಕ ಇಲಾಖೆ ಹೇಳ್ಕೊಂಡಿದೆ. ಪ್ರೀತಿ ವೀಕ್ಷಕರೇ, ಏನೇ ಆಗ್ಲಿ sanchar Sathi ಅಪ್ಲಿಕೇಶನ್ ಬೇಕಾದವರು ಡೌನ್ಲೋಡ್ ಮಾಡ್ಕೋಬಹುದು, ಇನ್ಸ್ಟಾಲ್ ಮಾಡ್ಕೋಬಹುದು, ಅದರ ಫೀಚರ್ಸ್ ಅನ್ನ ಬಳಸ್ಕೋಬಹುದು. ನಿಮ್ಗೆ ಏನಾದ್ರೂ ಇನ್ನೂ ಡೀಟೇಲ್ಸ್ ಫೀಚರ್ಸ್ ಬೇಕು ಅಂತ ಹೇಳಿದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಅದನ್ನ ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇನ್ ಡೀಟೈಲು ನೀವು ಅಲ್ಲಿ ಹೋಗಿ ನೋಡ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರು ಕೇಳಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಮಾಡ್ತಿರೋಣ.